ಇದು ಕೇಂದ್ರ ಸರ್ಕಾರದ ಒಂದು ಷಡ್ಯಂತ್ರ ಮತ್ತು ಮುಸ್ಲಿಂ ಸಮುದಾಯದ ಮೇಲೆ ನಡೀತಾ ಇರುವಂತಹ ಒಂದು ದಾಳಿ ಇದು. ಅಕ್ಷರಶಃ ಇದು ಒಂದು ದಾಳಿನೇ ಇದು. ಇದು ಬಿ ಜೆ ಪಿಯ ಮನಸ್ಥಿತಿ. ಅದನ್ನು ಇಡೀ ದೇಶ ಗೊತ್ತಿದೆ ಬಿ ಜೆ ಪಿಯ ಮನಸ್ಥಿತಿ ಎಂಥದ್ದು ಅಂತ. ನಾನಿವಾಗ ಆಗ್ರಹ ಪಡಿಸುವಂಥದ್ದು, ಕಾಂಗ್ರೆಸ್ನವರು ಮುಸಲ್ಮಾನರ ಅತಿ ಹೆಚ್ಚು ಓಟ್ಗಳನ್ನ ತಗೊಳ್ಳುವಂತಹ ಕಾಂಗ್ರೆಸ್ನವರು ಪಾರ್ಲಿಮೆಂಟಲ್ಲಿ ಇದರಲ್ಲಿ ಇದ್ರ ಇದ್ರ ವಿರುದ್ಧ ಧ್ವನಿ ಎತ್ತಿದ್ದಾರೆ ನಿಜ. ಆದರೆ ಇದು ಆಗಬಾರ್ದು ಅಂತ ಹೇಗೆ ಇವತ್ತು ಮುಸಲ್ಮಾನ ಸಮುದಾಯ ಒಂದು ಕೋಟಿಗೂ ಹೆಚ್ಚು ಅರ್ಜಿಗಳನ್ನು ಜಂಟಿ ಸಂಸದೀಯ ಮಂಡಳಿಗೆ ಕಳಿಸಿದೆಯಲ್ಲ, ಇದ್ರ ಇದ್ರ ಬಗ್ಗೆನೇ ಅಭಿಪ್ರಾಯ ರೂಪಿಸೋದಕ್ಕೆ ಅಂತ, ಆ ರೀತಿಯಾದಂತಹ ಒಂದು ಕ್ರಮವನ್ನು ಕಾಂಗ್ರೆಸ್ ಎಲ್ಲಿ ವಹಿಸ್ತಾ ಇದೆ? ಮತ್ತು ಈಗ Social Democratic Party of India ಇಡೀ ದೇಶದಾದ್ಯಂತಹ ಈ waqf ತಿದ್ದುಪಡಿ ಕಾಯ್ದೆ ವಿರುದ್ಧ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ರಸ್ತೆಗಿಳಿದು ಮಾಡ್ತಾ ಇದೆ. ಮುಸಲ್ಮಾನರ ಓಟು ಎಸ್ ಡಿ ಪಿಗಿಂತಲೂ ಹೆಚ್ಚಾಗಿ ತಗೊಳ್ಳುವಂಥದ್ದು ಕಾಂಗ್ರೆಸ್ಸು. ಆದರೆ ಕಾಂಗ್ರೆಸ್ ಈ ವಿಚಾರದಲ್ಲಿ ಯಾಕೆ ಬೀದಿಗಿಳಿಯಲ್ಲ, ಯಾಕೆ ಪ್ರಶ್ನೆ ಮಾಡಲ್ಲ, ಯಾಕೆ ಮುಸಲ್ಮಾನರ ಸಾಂವಿಧಾನಿಕವಾದ ಹಕ್ಕನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ತಾನು ಜವಾಬ್ದಾರಿ ನಿರ್ವಹಿಸಲ್ಲ? ಮತ್ತು ಕಾಂಗ್ರೆಸ್ ಹೇಳಬೇಕು ಬಿ ಜೆ ಪಿಯವ್ರಿಗೆ, ನೀವೇನಾದರೂ ನಮ್ಮ ಹಿಂದೂ ಸಮುದಾಯದ ಮಠಗಳ ಮೇಲೆ ಅಥವಾ ಜಾತಿ ಸಂಘಗಳ ಮೇಲೆ ಅಥವಾ ದೇವಸ್ಥಾನಗಳ ಮೇಲೆ ದಾಳಿ ಮಾಡೋಕ್ಕಾಗತ್ತೆ? ಈ ರೀತಿಯಾದಂಥ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ದೇವಸ್ಥಾನಗಳು, ಮಠಗಳು ಮತ್ತು ಜಾತಿ ಸಂಘಗಳಿರುವಂಥ ಆಸ್ತಿಗಳನ್ನು ನೀವು ಕಬಳಿಸೋಕೆ ಸಾಧ್ಯ ಇದೆಯಾ? ಹೇಗೆ ಆಯಾ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಆಯಾ ಮಠಗಳು, ದೇವಸ್ಥಾನಗಳು, ಸಂಘಗಳು ಕೆಲಸ ಮಾಡ್ತವೋ ಅದೇ ರೀತಿಯಾಗಿ waqf ಬೋರ್ಡ್ ಕೂಡ ಮುಸಲ್ಮಾನರ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ವಿದ್ಯಾಭಿವೃದ್ಧಿ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು, ಮಹಿಳೆಯರ ರಕ್ಷಣೆಗೆ ಸಂಬಂಧಪಟ್ಟದ್ದು ಕೆಲಸಗಳನ್ನ ಮಾಡುತ್ತೆ. ಮತ್ತು ಇಲ್ಲೊಂದು ಕನ್ಫರ್ಮ್ ಮಾಡಬೇಕಾಗಿರೋದು ಏನು ಅಂತಂದರೆ, ಈ ಆಸ್ತಿಗಳು ಯಾವುದು ಕೂಡ ಸರ್ಕಾರ waqf ಬೋರ್ಡ್ಗೆ ಕೊಟ್ಟಿದ್ದಂಥದ್ದಲ್ಲ, ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿದ್ದಲ್ಲ, ಸರ್ಕಾರ ದಾನ ಕೊಟ್ಟಿದ್ದಲ್ಲ, ಮತ್ತೊಂದಲ್ಲ ಮತ್ತೊಂದಲ್ಲ, ಸರ್ಕಾರದಲ್ಲ. waqf ಬೋರ್ಡಲ್ಲಿ ಇರುವಂತಹ ಆಸ್ತಿಗಳೆಲ್ಲವೂ ಕೂಡ ಮುಸಲ್ಮಾನ ಸಮುದಾಯದ ದಾನಿಗಳು, ಅವರ ಶ್ರಮದ ಫಲ, ಅದನ್ನು ಈ ಸಮುದಾಯದ ಮಕ್ಕಳಿಗೆ ಅಭಿವೃದ್ಧಿಗೆ ಮತ್ತು ಧಾರ್ಮಿಕವಾದಂಥ ಚಟುವಟಿಕೆಗಳಿಗೆ ಆಗಲಿ ಅಂತ ದಾನ ಕೊಟ್ಟದಂತು. waqf ಅಂದರೆ ಏನು? ದೇಣಿಗೆ, ದಾನ ಅಥವಾ ಒಂದು ಒಳ್ಳೆ ಸದುದ್ದೇಶಕ್ಕೆ ಕೊಡುಗೆಯಾಗಿ ನೀಡಂಥದ್ದು. ಅದನ್ನೀಗ ಸರ್ಕಾರ ನಾನು ನಿಯಂತ್ರಣ ಮಾಡ್ತೀನಿ ಅಂತಂದರೆ ನಾನು ಒಂದು ಎಕ್ಸಾಂಪಲನ್ನು ಕೊಡ್ತೀವಿ. ತ್ರಿವಿಧ ದಾಸೋಹವನ್ನು ನಡೆಸುವಂತಹ ಸಿದ್ಧಗಂಗಾ ಮಠದ ನಿಯಂತ್ರಣವನ್ನು ಸರ್ಕಾರ ಮಾಡ್ತೀವಿ ಅಂತ ಹೇಳೋದು ಎಷ್ಟು ತಪ್ಪಾಗುತ್ತೋ, waqf ಬೋರ್ಡ್ನ ಆಸ್ತಿಗಳನ್ನು ನಾನು ನಿಯಂತ್ರಣ ಮಾಡ್ತೀನಿ ಅನ್ನೋದು ಕೂಡ ಅಷ್ಟೇ ತಪ್ಪಾಗುತ್ತೆ. ಸರ್ಕಾರಕ್ಕೆ ಮಾಡೋದಕ್ಕೆ ಬೇರೆ ನೂರಾರು ಕೆಲಸಗಳಿದಾವೆ, ಅದನ್ನಷ್ಟೇ ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.